ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ಗುಜರಾತ್ ವಿರುದ್ಧ ನಮ್ಮ ಆರ್ಸಿಬಿ ತಂಡ ಸೋತ್ ನಂತರ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟ ಜಗತ್ತಿನ ನಂಬರ್ ಒಂದು ದಾಂಡಿಗ. ಹೌದು ಸ್ನೇಹಿತರೆ, ಹಾಗಾದರೆ ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ನಮ್ಮ ಆರ್ಸಿಬಿ ತಂಡ ಗುಜರಾತ್ ವಿರುದ್ಧ ಸೋಲಲು ಮುಖ್ಯ ಕಾರಣ ನಮ್ಮ ಆರ್ಸಿಬಿ ತಂಡದ ಬ್ಯಾಟಿಂಗ್ ಲೈನ್ ಅಪ್ ಅಂತ ಹೇಳಬಹುದು. ಹೌದು ಸ್ನೇಹಿತರೆ, ಇತ್ತೀಚೆಗೆ ಬ್ಯಾಟಿಂಗ್ ಲೈನಪ್ ಅನ್ನು ಆರಿಸುವಲ್ಲಿ ನಮ್ಮ ಆರ್ಸಿಬಿ ತಂಡ ದೊಡ್ಡ ದೊಡ್ಡ ಎಡವಟ್ಟುಗಳನ್ನು ಮಾಡ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಇತ್ತೀಚೆಗೆ ದಾಂಡಿಗನಾಗಿ ಗುರುತಿಸಿಕೊಳ್ಳುತ್ತಿರುವ ಮನೋಜ್ ಭಾಂಡಗೆ ಅವರನ್ನೇ ಹೊರಗಡೆ ಬೆಂಚ್ ಮೇಲೆ ಇರಿಸಿದ್ದಾರೆ. ಇದು ನಮ್ಮ ಆರ್ಸಿಬಿ ತಂಡ ಮಾಡುತ್ತಿರುವ ದೊಡ್ಡ ತಪ್ಪು ಅಂತ ಹೇಳಬಹುದು. ನೀವು ಕೇಳಬಹುದು ಸ್ನೇಹಿತರೆ, ಮನೋಜ್ ಅವರನ್ನು ಯಾರ ಜಾಗದಲ್ಲಿ ಆಡಿಸಬೇಕು ಎಂದು. ಇದಕ್ಕೆ ಉತ್ತರವಾಗಿ ಸ್ನೇಹಿತರೆ, ನಮ್ಮ ಆರ್ಸಿಬಿ ತಂಡ ಆಡಿರುವ ಮೂರು ಪಂದ್ಯಗಳಲ್ಲಿ ಕೂಡ ಅಂತ ಹೇಳಿಕೊಳ್ಳುವಂತ ಪರ್ಫಾರ್ಮೆನ್ಸ್ ಅನ್ನು ತೊರದೇ ಇರುವ ಆಟಗಾರ ಎಂದರೆ ದೇವದತ್ತ ಪಡಿಕಲ್ ಅಂತ ಹೇಳಬಹುದು. ಹೌದು ಸ್ನೇಹಿತರೆ, ಪಡಿಕಲ್ ಅವರ ಜಾಗದಲ್ಲಿ ಮನೋಜ್ ಅವರಿಗೆ ಚಾನ್ಸ್ ಕೊಟ್ಟರೆ ನಮ್ಮ ಆರ್ಸಿಬಿ ತಂಡದ ಬ್ಯಾಟಿಂಗ್ ಲೈನ್ ಅಪ್ ತುಂಬಾ ತುಂಬಾ ಸ್ಟ್ರಾಂಗ್ ಆಗುತ್ತದೆ ಅಂತ ಹೇಳಬಹುದು. ಇನ್ನು ಸ್ನೇಹಿತರು, ನೀವು ಕೂಡ ಹೇಳಬಹುದು, ಮನೋಜ್ ಕೂಡ ಅದೇ ರೀತಿ ಆಟ ಆಡ್ತಾರೆ, ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೀಡುವುದಿಲ್ಲ ಅಂತ. ಇದು ಶುದ್ಧ ಸುಳ್ಳು ಅಂತ ಹೇಳಬಹುದು. ನಮ್ಮ ಕರ್ನಾಟಕದ ತಂಡದ ಪರವಾಗಿ ಇವರು ಅತಿ ಹೆಚ್ಚು ರನ್ಗಳನ್ನು ಈಗ ರೀಸೆಂಟ್ ಆಗಿ ರಣಜಿ ಪಂದ್ಯಗಳಲ್ಲಿ ಹೊಡೆದಿದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಮನೋಜ್ ಅವರಿಗೆ ಒಂದು ಚಾನ್ಸ್ ಕೊಡಲೇಬೇಕು. ಇನ್ನು ಸ್ನೇಹಿತರೆ, ನಿಮ್ಮ ಪ್ರಕಾರ ಮನೋಜ್ ಅವರಿಗೆ ನಮ್ಮ ಆರ್ಸಿಬಿ ತಂಡದಲ್ಲಿ ಚಾನ್ಸ್ ಕೊಡಬೇಕಾ ಕೊಡಬಾರದ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿಕೊಡಿ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.